ಹಾಯ್ ಎಲ್ಲರಿಗೂ ನಮಸ್ಕಾರ. ಈ ಮೂವಿ ಐತಲ್ಲ horror move, ದೆವ್ವದ ಮೂವಿ, ಭಾಳ ಥ್ರಿಲ್ಲಿಂಗ್. ಒಂದು ಈಗ ಸಿನಿಮಾ ಬಂದು ಅಲ್ಲಿ ಹತ್ತು ಹನ್ನೆರಡು ವರ್ಷ ಆಗಿ ಬಂತು. ಟ್ರೆಂಡಿಂಗ್ನಾಗ ಅವಾಗೂ ಟ್ರೆಂಡಿಂಗ್ನಾಗ ಐತಿ, ಈಗ ಟ್ರೆಂಡಿಂಗ್ನಾಗ ಐತಿ. ಅದು ಹಿಂದಿ ಒಳಗೆ ಡಬ್ ಆಯ್ತು, ಮಲಯಾಳಮ್ ಡಬ್ ಆಯ್ತು, ಭಾಳ ಥ್ರಿಲ್ಲಿಂಗ್ ಐತಿ. ಆಮ್ಯಾಕೆ ಸಿಕ್ಸ್ ಫೈವ್ ಟೂ ಅನ್ನೋದು ಮೈನಸ್ ಸಿಕ್ಸ್, ಆಮ್ಯಾಕೆ ಮೈನಸ್, ಆಮ್ಯಾಕೆ ಇಂಟು ಮಾಡಿ ಒಂದು ಲಾಸ್ಟಿಗೆ ಟೂ ಅಂತ ಬರ್ದಾರ. ಥ್ರಿಲ್ಲಿಂಗ್ ಐತಿ. ಅದ್ರ ಒಂದು ಘಟನೆ ಹೇಳ್ತೇನೆ ನಿಮಗೆ, ಇದಾಕೈತಿ. ಎಲ್ಲರೂ ಕಾಡ್ನಾಗ ಏನೋ ತಪ್ಪಿಸ್ಕೊಂಡಿರ್ತಾರೆ, ಓಡಿ ಓಡಿ ಬರ್ತಾರೆ. ಇಲ್ಲ ನಮ್ಮನ್ನ ಒಂದು ಘಟನೆ ಇನ್ನೊಂದು ಏನಾಗ್ಬಿಡ್ತಂದ್ರೆ, ಒಮ್ಮೊಮ್ಮೆ ಮಕ್ಳು ಕಾಡಿನೊಳಗೆ ಕ್ಯಾಂಪಿಂಗ್ ಅಂತ ಹೋದಾಗ ಒಮ್ಮೊಂದು ಮಕ್ಳು ಬ್ಯಾಗಿಗೆ ಬೆಂಕಿ ಹತ್ತೈತಿ. ಆಮ್ಯಾಕೆ ಒಮ್ಮೊಂದು ಮಕ್ಳು ಕ್ಯಾಮ್ರಾ ಬೀಳ್ತೈತಿ. ಆಮ್ಯಾಕೆ ಅದು ಹೆವಿ ಥ್ರಿಲ್ಲಿಂಗ್ ಹಾರರ್ ಟೈಪ್ ಹಂಗೆ ಅನ್ಸಂಗಿಲ್ಲ. ಆದ್ರೆ ಅದನ್ನು ದೃಷ್ಟಿಸಿ ನೋಡುವಾಗ ಹಾರರ್ ಹಾರರ್ ಅನ್ ಅನ್ನೋ ಲೆವೆಲಿಗೆ ಇದು ಮಾಡಕ್ಕೆ ಬರ್ತೈತಿ. ಆಮ್ಯಾಕೆ ಈ ಸಿನ್ಮಾ ಯಾಕೆ ಇಷ್ಟು ನಮ್ಮನೆ ಒಂದು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಮಾಡಿರೋ ಸಿನ್ಮಾ ಇದು. ಅದು ಹಿಂದಿ ಒಳಗೆ ಡಬ್ ಆಗಿ ಭಾರಿ ಥ್ರಿಲ್ಲಿಂಗ್ ಐತಿ. ಇನ್ನು ಅವ್ರು ಏನು ಮಾಡ್ತಾರೆ, ಇಲ್ಲಿ ಕಾಡಿನೊಳಗೆ ದೆವ್ವ ಐತೆ ಇಲ್ಲ, ಅದಕ್ಕೆ ಏನು ಮಾಡ್ತಾರೆ, ಒಂದು ಡಬ್ಬಿ ಉಳ್ದಿರ್ತೈತಿ, ಊಟದ ಡಬ್ಬಿ. ಅದನ್ನ ಹಿಂಗಿಟ್ಟು ಇದು ಹೊಳ್ಳಿ ಬೀಳ್ತೈತೆ ಇಲ್ಲ ನೋಡೋಣ, ದೆವ್ವ ಐತಿ ಇಲ್ಲ ಅನ್ನೋದಕ್ಕೆ ಇಟ್ಟು ಹಿಂಗೆ ಸುತ್ತೋರ್ಲಿ ಹಿಂಗೆ ಕುತ್ಕೊಂಡಿರ್ತಾರೆ. ಕುತ್ಕೊಂಡಾಗ ಅವ್ರು ಅದು ಒಂದು ದೃಷ್ಟಿಸಿ ಅದನ್ನ ನೋಡ್ತಿರ್ತಾರೆ. ದೃಷ್ಟಿಸಿ ನೋಡ ನೋಡ ನೋಡೋದು ಒಮ್ಮೆ ಒಮ್ಮೆಲೆ ಏನಾಕೈತಿ, ಏ ಆಮ್ಯಾಕೆ ಒಂದು ಸ್ವಲ್ಪ ಹೊತ್ತು ಬಿಟ್ಟಾತ್ಲೆ, ಏ ಏನಾಗಿಲ್ಲ ಇದು, ಹಂಗೆ ಸುಳ್ಳು ಇದು ಅಂತಾರೆ. ಹಂಗೆ ಅನ್ನಕ್ಕೆ ಹೊತ್ನಾಗ ಒಮ್ಮಕ್ಳು ಡಮ್ ಅಂದ್ಬಿಡ್ತೈತಿ. ಅದು ಹೆಂಗೆ ಹಾಕ್ಲಿ, ಎಲ್ಲರೂ ಬಿದ್ದು ಬಿದ್ದು ಓಡಾಕೊಂಬಿಡ್ತಾರೆ. ಆ ಥರ ಐತಿ. ಆರು ಏಳು ಜನ ಅದಾರ, ಒಬ್ಬ ತಪ್ಪಿಸ್ಕೊಂತದಾನ, ಅವ್ನು ಹುಡ್ಕೋ ಇದ್ರೊಳಗೆ ಐತಿ. ಫುಲ್ ಹಾರರ್ ಐತಿ, ನೋಡಿದ್ರೆ ಭಯಾನು ಅನಿಸ್ತೈತಿ. ಆ ಥರ ಸಿನ್ಮಾ ಇದೆ. ಭಾರಿ ಮಸ್ತ್ ಐತಿ ನೋಡಿರಿ. ಭಾರಿ ಈಗ ಭಾಳ ಟ್ರೆಂಡಿಂಗ್ನಾಗ ಐತಿ ಸಿನ್ಮಾ, ನೋಡಿರಿ, ಭಾರಿ ಮಸ್ತ್ ಐತಿ.